ಲೋಕಸಭಾ ಚುನಾವಣೆಯ ಪಕ್ಷೇತರ ಅಭ್ಯರ್ಥಿ ಕೆ ಎಸ್ ಈಶ್ವರಪ್ಪನವರು ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ, ಮಧು ಬಂಗಾರಪ್ಪನವರು ಸಿನಿಮಾ ನಟರನ್ನ ಕರೆದುಕೊಂಡು ಬಂದು ಮತಯಾಚಿಸಿದರೆ ಜನ ಮತ ನೀಡುತ್ತಾರೆ ಎಂಬ ಭ್ರಮೆಯಲ್ಲಿದ್ದಾರೆ ಎಂದು ತಿಳಿಸಿದ್ದಾರೆ.
ಸಿನಿಮಾ ನಟರು ನೋಡಿ ವೋಟ್ ಕೊಡ್ತಾರೆ ಶಿವಮೊಗ್ಗದಲ್ಲಿ ಅಂತ ಇನ್ನೂ ಆ ಭ್ರಮೆಯಲ್ಲಿದ್ದಾರಲ್ಲ ಮಧು ಬಂಗಾರಪ್ಪ. ನಾನು ಸಿನಿಮಾ ನಟರ ಬಗ್ಗೆ ನಂಗೆ ಗೌರವ ಇದೆ, ಕಲಾವಿದರ ಬಗ್ಗೆ ನಂಗೆ ಗೌರವ ಇದೆ. ಆದರೆ ಸಿನಿಮಾ ನಟರುಗಳು ಬಂದು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ, ಇದು ಹೋರಾಟಗಾರರ ಭೂಮಿ, ಇದು ಈ ಭೂಮಿನಲ್ಲಿ ಚಿತ್ರನಟರು ಕರ್ಕೊಂಬಂದರೆ ಜನ ಸೇರ್ತಾರೆ. ಲೋಕಸಭಾ ಚುನಾವಣೆ, ಹಿಂದಿನ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಮನೆ ಶಿವರಾಜ್ ಕುಮಾರ್ ಇಡೀ ಜಿಲ್ಲೆಯಲ್ಲಿ ಓಡಾಡ್ತಾರೆ. ಸಂಖ್ಯೆ ಜನಸಂಖ್ಯೆ ನೋಡ್ರಿ, ಸೇರ್ತಿರೋ ನೋಡಿಬಿಟ್ರೆ ಅವರಾಗಲೇ ಎಲ್ಲರಿಗಿಂತನೂ ನಾಲ್ಕೈದು ಲಕ್ಷ ಓಟಲ್ ಲೀಡರ್ ಗೆದ್ಬಿಟ್ರು ಅನ್ನೋಂಥ ವಾತಾವರಣ ಸೃಷ್ಟಿ ಮಾಡಿದ್ರು. ಚಿತ್ರನಟರು ನೋಡೋಕೆ ಜನ ಬರ್ತಾರಣ್ಣ, ಓಟ್ ಅವ್ರಿಗೆ ಕೊಡಲ್ಲ. ಮಧು ಬಂಗಾರಪ್ಪ ಇನ್ನೂ ಆ ಭ್ರಮೆಯಲ್ಲಿದ್ದಾರೆ. ನಾನು ಹೇಳಿದ್ನಲ್ಲ, ಒಂದು ಕಡೆ ಮೂರುವರೆ ಸಾವಿರ ಜನ ಸೇರಿದ್ರು ಅಂತ ಹೇಳ್ತೀರಿ, ಅವ್ರು ಹೇಳಿದ್ದಾರೆ. ಇನ್ನೊಂದು ಕಡೆ ಚಿತ್ರನಟರು ಕರ್ಕೊಂಬಂದು ಓಟ್ ತೊಗೋತೀನಿ ಅಂತ ಅಂತಾರೆ. ಯಾವುದೇ ಕಾರಣಕ್ಕೂ ಕೂಡ ಅವ್ರಿಗೆ ಬಂದು ಮೊದಲನೇದು ಪೂರ್ಣ ಭ್ರಮೆಯಲ್ಲಿದ್ದಾರೆ, ಸೋತು ಹತಾಶರಾಗಿದ್ದಾರೆ, ಸೋಲ್ ಗ್ಯಾರಂಟಿ ಅನ್ನೋದು ಗೊತ್ತಾಗ್ಬಿಟ್ಟಿದೆ ಅವರಿಗೆ. ಅವ್ರ ಕ್ಯಾಂಡಿಡೇಟ್ ಹಾಕ್ಸ್ಕೊಂಡೇ ಬಂದಿದ್ದು. ಮತ್ತೆ ಮತ್ತೆ ಹೇಳ್ತೀನಿ ನಾನು, ಯಡಿಯೂರಪ್ಪನವರೇ ರಾಘವೇಂದ್ರ ಗೆಲ್ಸೋದಕ್ಕೋಸ್ಕರನೇ ಗೀತಾ ಶಿವ ಶಿವರಾಜ್ಕುಮಾರ್ನ ಹಾಕ್ಸ್ಕೊಂಬಂದಿದ್ದಾರೆ. ನಾನು ಹೇಳ್ತಿರೋದಲ್ಲ, ಕಾಂಗ್ರೆಸ್ನವ್ರು ಹೇಳ್ತಿರೋ ಮಾತಿದು. ಹಾಗಾಗಿ ಈಗೇನು ಮಧು ಬಂಗಾರಪ್ಪ ಇಲ್ಲ, ನಾವು ಬಹಳ ಗೆಲ್ದ ಗೆಲ್ಲಂಥ ರೂಪದಲ್ಲಿ ಇವೇನಂತ ನಾಟಕ ಮಾಡ್ತಾ ಭ್ರಮಾಲೋಕದಲ್ಲಿ ಅನೇಕ ಮಾತುಗಳು ಆಡ್ತಿದ್ದಾರೆ.